ಸ್ನೇಹಿತರೆ, ಇವತ್ತು ನಾವು ದ್ರಾವಿಡ ಸ್ವಾಭಿಮಾನಿ ಸೇನೆ ಸಂಸ್ಥಾಪಕರಾದ ಮತ್ತು ರಾಜ್ಯಾಧ್ಯಕ್ಷರಾದ ಜೈ ಭೀಮ್ ಪಾರ್ಥಿಬನ್ ಸರ್ ಹತ್ರ ಇದ್ದೀವಿ. ಸರ್, ನಮಸ್ಕಾರ. ಜೈ ಭೀಮ್.
ಸರ್, ಜೈ ಭೀಮ್.
ಸರ್, ಡಾಕ್ಟರ್ ಬಾಬಾ ಸಾಹೇಬ್ ಬಿಆರ್ ಅಂಬೇಡ್ಕರ್ ಅವರು ಮೂರು ಸಂದೇಶಗಳನ್ನು ಕೊಟ್ಟಿರೋದು.
ಖಂಡಿತ.
ಪ್ರಪಂಚದಲ್ಲೆಲ್ಲ ಮತ್ತು ಭಾರತ ದೇಶದಲ್ಲಿ ಶಿಕ್ಷಣ, ಸಂಘಟನೆ, ಹೋರಾಟ ಅಂತ ಹಾಕೊಂಡಿರ್ತಾರೆ.
ಖಂಡಿತ.
ಸೊ ಇದರ ಕುರಿತು ತಾವೇನು ಹೇಳ್ತೀರಾ ಶಿಕ್ಷಣದ ಬಗ್ಗೆ?
ಸರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳಿದ್ದಾರೆ ಸರ್. ಶಿಕ್ಷಣ ಎಂಬುದು ಒಂದು ಹುಲಿಯ ಹಾಲಿದ್ದಾಗೆ, ಅದನ್ನು ಕುಡಿದವರು ಗರ್ಜಿಸಲೇಬೇಕು ಅಂತ. ಇದರಲ್ಲಿ ವ್ಯಕ್ತಿಯೊಬ್ಬರು ವಂಚನೆ ಮತ್ತು ಜಾತಿ ಭೇದವನ್ನು ಎರಡು ಕಸದ ಬಟ್ಟೆಗಳಂತೆ ತೊಳೆದು ಬೇಕಾದ ಪ್ರಮುಖ ಶಸ್ತ್ರವೇ ಹಸ್ತವೇ ಶಿಕ್ಷಣ ಅಂತ ಬಾಬಾ ಸಾಹೇಬ್ ಹೇಳಿದ್ದಾರೆ ಸರ್.
ಓಕೆ. ಅಂದ್ರೆ ಶಿಕ್ಷಣ ಎಂಬುವುದು ಒಂದು ಬಟ್ಟೆಯನ್ನು, ಕೊಳೆ ಆಗಿರೋ ಬಟ್ಟೆಯನ್ನು ಸಾಬೂನು ರೀತಿಯಲ್ಲಿ ತೊಳೆಯುತ್ತದಲ್ಲ, ಆ ರೀತಿಯಾಗಿ ಅಜ್ಞಾನವೆಂಬ ಮತ್ತು ಅಂಧಕಾರ ಎಂಬುದನ್ನು ತೊಳೆಯಲು ಶಿಕ್ಷಣವೆಂಬ ಅಸ್ತ್ರ ಬೇಕಾಗುತ್ತೆ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್.
ಖಂಡಿತ. ಹೌದು ಸರ್, ಹೌದು ಸರ್.
ಇವಾಗ ಶಿಕ್ಷಣವೆಂಬ ಹಾಲನ್ನು ಕುಡಿದವರು ಏನ್ ಮಾಡ್ಬೇಕಂತ ಹೇಳಿದರೆ?
ಗರ್ಜನೆ ಮಾಡಲೇಬೇಕು ಸರ್.
ಗರ್ಜನೆ ಮಾಡ್ಬೇಕಂತ ಹೇಳಿದ್ದಾರೆ.
ಖಂಡಿತ.
ಆದರೆ ಈಗಿನ ಸಮಾಜದಲ್ಲಿ ಶಿಕ್ಷಣ ಪಡೆದವರು ಮೂಢನಂಬಿಕೆಗಳಲ್ಲಿ ಮುಳುಗೋಗಿದ್ದಾರೆ.
ಖಂಡಿತ.
ಶಿಕ್ಷಣವೆಂಬ ಬೆಳಕಲ್ಲಿ ಇದ್ರೂ ಸಹ ಮತ್ತೆ ತಮ್ಮ ಅಂಧಕಾರದ ಮೂಢನಂಬಿಕೆಗಳಲ್ಲಿ ಹೋಗ್ತಾ ಇದ್ದಾರೆ.
ಹೌದು ಸರ್. ಖಂಡಿತ.
ಇದ್ರ ಕುರಿತು ತಮ್ಮ ಅನಿಸಿಕೆ ಏನ್ ಹೇಳ್ತೀರಾ?
ಇದರ ಕುರಿತು ನಾವು ಹೇಳ್ಬೇಕಾಗಿರೋದು ಏನಂದ್ರೆ, ನಮ್ಮ ಭಾರತ ದೇಶ ಬಿಟ್ಟು ಆಚಿನ ಹೊರದೇಶದಲ್ಲಿ ಯುವಕರು ಸುಮ್ಗೆ ಕೂತಿದ್ದಾರೆ. ಇಲ್ಲಿ ಭಾರತ ದೇಶದಲ್ಲಿ, ಹೊರದೇಶದಲ್ಲಿ ಯುವಕರು ದೇಶವನ್ನು ಆಳ್ತಾ ಇದ್ದಾರೆ, ಮುದುಕರಿಗೆ ಪೆನ್ಷನ್ ಕೊಡ್ತಾ ಇದ್ದಾರೆ. ಇಲ್ಲಿ ಭಾರತ ದೇಶದಲ್ಲಿ ಮುದುಕರು ದೇಶವನ್ನು ಆಳ್ತಾ ಇದ್ದಾರೆ, ಯುವಕರಿಗೆ ಟೆನ್ಷನ್ ಕೊಡ್ತಾ ಇದ್ದಾರೆ. ಈ ಯುವಕರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಎಲ್ಲ ಜ್ಞಾನವನ್ನು, ಅಕ್ಷರವೆಂಬ ಎಲ್ಲ ಒಂದು ಹುಲಿಯ ಹಾಲನ್ನು ಕುಡಿದ್ರೂ ಸಹ ಅವರು ಗರ್ಜನೆ ಮಾಡ್ತಾ ಇಲ್ಲ. ಯಾಕಂದ್ರೆ ಅವರಿಗೆ ಬೆಂಬಲ ಕೊಡಬೇಕಾಗಿರೋರು ನಮ್ಮ ಸಂಘಟನೆಯವರೇ. ಸಂಘಟನೆಯವರು ಅವರಿಗೆ ಉತ್ಸಾಹ ನೀಡ್ತಾ ಇಲ್ಲ. ಇದನ್ನ ಉತ್ಸಾಹ ನೀಡಬೇಕಂತ ಒಂದು ದ್ರಾವಿಡ ಸ್ವಾಭಿಮಾನಿ ಸಂಘಟನೆ ಕಟ್ಟಿ ನಾವು ಒಂದು ಎಲ್ಲರಿಗೂ ಒಂದು ಸಂದೇಶ ನೀಡಬೇಕಂತ ಈ ಸಂಘಟನೆ ಕಟ್ಟಿದ್ದೀವಿ ಸರ್.
ಓಕೆ ಸರ್, ಎರಡನೇದು ಬಾಬಾ ಸಾಹೇಬ್ ಬಿಆರ್ ಅಂಬೇಡ್ಕರ್ ಅವರ ಸಂದೇಶಗಳಲ್ಲಿ ಎರಡನೇದು ಸಂಘಟಿತರಾಗಿರಿ ಅಂತ ಹೇಳಿದ್ದಾರೆ, ಆರ್ಗನೈಸ್ ಆಗಿರಿ ಅಂತ ಹೇಳಿದ್ದಾರೆ. ಸೊ ಇದ್ರ ಕುರಿತು ತಾವೇನು ಹೇಳ್ತೀರಾ ಸಂಘಟಿತರಾಗಿರಿ ಅನ್ನೋದಕ್ಕೆ?
ಇವಾಗ ಒಂದು ಸಂಘಟನೆ ಕಟ್ಟಬೇಕಾದ್ರೆ ಭಾಳಷ್ಟು ಕಷ್ಟಗಳೈತೆ ಸರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳಿದ್ದಾರೆ, ಜೇನು ಗೂಡು ಥರ ಎಲ್ಲರೂ ಒಗ್ಗಟ್ಟಾಗಿರಿ ಅಂತ. ಆದರೆ ನಮ್ಮವರೇ ನಮಗೆ ಶತ್ರುಗಳಾಗಿದ್ದಾರೆ. ಸಂಘಟನೆಗಳು ಹಲವಾರು ಕಟ್ಟಿದ್ದಾರೆ, ಆದರೆ ಅವರು ಸಂಘಟನೆಯಲ್ಲಿ ಅವರು ಬೆಂಬಲ ನೀಡ್ತಾ ಇಲ್ಲ. ಆದಷ್ಟು ಬೇಗ ಅವರು ನೀಡ್ತಾರೆ. ಎಲ್ಲರೂ ಒಗ್ಗಟ್ಟು ಕೊಡ್ತೀರಿ. ಅವ್ರು ಬೇರೆ ಯಾರೂ ಇಲ್ಲ, ನಮ್ಮ ಅಣ್ಣ ತಮ್ಮಂದರೆ. ಎಲ್ಲರೂ ಒಗ್ಗಟ್ಟಾಗಿ ಸೇರಿದ್ರೆ ಸಂಘಟನೆ ಕಟ್ಟಿ ನಾವು ರಾಜ್ಯ ಅಧಿಕಾರವನ್ನು ತರ್ತೀವಿ ಅಂತ ಒಂದು ವಿಶ್ವಾಸ ನಮ್ಮಲ್ಲೇ ಐತೆ ಸರ್.
ಅಂದ್ರೆ ದ್ರಾವಿಡ ಸ್ವಾಭಿಮಾನಿ ಸೇನೆ ಏನು ಬಯಸ್ತಾ ಇದೆ ಅಂದ್ರೆ, ಎಲ್ಲಾ ಸಹೋದರರನ್ನು ನಾವು ಐಕ್ಯತೆಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಮೋಚ ರಥವನ್ನು ಎಳಿಲಿಕ್ಕೆ ಎಲ್ಲ ಸಹೋದರರ ಮೇಲೆ ನೀವು ಆಶಾಭಾವನೆ ಇಟ್ಕೊಂಡಿದ್ದೀರಾ.
ಖಂಡಿತ. ಖಂಡಿತ. ಖಂಡಿತ ಸರ್.
ಸರ್ವಜ್ಞನು ಹೇಳ್ತಾರೆ ಒಂದು ಕಡೆ ಸರ್, ತನ್ನ 32 ಹಲ್ಲುಗಳೇ ತನ್ನ ನಾಲಿಗೆಯನ್ನು ಕಡಿತದೇವೆ ಅಂತ ಹೇಳ್ತಾರೆ.
ಖಂಡಿತ ಸರ್.
ಇವಾಗ ತಾವು ಇವತ್ತು ದ್ರಾವಿಡ ಸ್ವಾಭಿಮಾನಿ ಸೇನೆ ಮಾಡ್ಕೊಂಡಿದ್ದೀರಾ.
ಹೌದು ಸರ್.
ಇವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬೆಂಕಿಯಲ್ಲಿ ಅರಳಿದ ಹೂವು, ಅದೇ ರೀತಿಯಲ್ಲಿ ತಮಗೂ ಸಹ ಇವತ್ತು ಸಂಘಟನೆ ಕಟ್ಕೊಂಡಿದ್ರೆ ಬೆಂಕಿಯಲ್ಲಿ ನುಂಗುತ್ತಾ ಇರ್ತಾರೆ ಅಂತ ಒಂದು ನಮಗೆ ಒಂದು ಗೊತ್ತಾಗ್ತದೆ.
ಖಂಡಿತ.
ಇದ್ರ ಕುರಿತು ತಮ್ಮ ಅನಿಸಿಕೆ ಏನ್ ಹೇಳ್ತೀರಾ?
ಸತ್ಯವಾದ ಮಾತನ್ನು ನೀವು ಸಹ ನನ್ನನ್ನು ಪ್ರಶ್ನೆ ಮಾಡಿದ್ದೀರ, ಅದಕ್ಕೆ ಉತ್ತರ ನಾನು ಹೇಳ್ತಾ ಇದ್ದೀನಿ ಸರ್. ಬೆಂಕಿಯಲ್ಲಿ ಅರಳಿದ ಹೂವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆ ಹೂವು ಅರಳಿದ ಮೇಲೇ ಎಲ್ಲರೂ ಇವಾಗ ಚೆನ್ನಾಗಿದ್ದೀರಿ. ಇವಾಗ ನಾವು ಕೆಸರಲ್ಲಿ ಇರ್ತಕ್ಕಂಥ ಒಂದು ತಾವರೆ ಹೂವು ಥರ ನಾವು ಇದ್ದೀರಿ, ಬೆಂಕಿಯಲ್ಲಿ ಅರಳಿದ ಹೂವು ಥರ ನಾವು ಇದ್ದೀರಿ. ಆದ್ರೂ ಸಹ ನಾವು ಬಂದು ಇನ್ನೂ ನಾವು ಅದರ ಹಿಂದೆ ಹೋಗಬಾರ್ದು, ನಾವು ಚೆನ್ನಾಗಿರ್ಬೇಕಂತ ನಾವು ಅದರಲ್ಲಿ ನೊಂದಿದ್ದೀರಿ, ಇನ್ನೂ ನೊಂದ್ಕೊಂಡಿರ್ತೀನಿ. ಆದಷ್ಟು ಬೇಗ ನಾವು ಚೆನ್ನಾಗಿರ್ತೀರಂತ ಒಂದು ಭಾವನೆ ನನ್ನಲ್ಲಿ ಐತೆ ಸರ್.
ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೆಂಕಿಯಲ್ಲಿ ಅರಳಿದ ಹೂವಿನ ರೀತಿಯಲ್ಲಿ ನೀವು ಸಹ ಅರಳ್ತಾ ಇದೆ ಅಂತ ನಮ್ಗೆ ನೀವು ನಿಮ್ಮಲ್ಲಿ ದೃಢ ವಿಶ್ವಾಸ, ಆತ್ಮವಿಶ್ವಾಸ ತಮ್ಮಲ್ಲಿ ಮೂಡಿ ಬಂದಿದೆ.
ಅರಳ್ತಾ ಇದ್ದೀರಿ ಸರ್. ಖಂಡಿತ. ಹೌದು ಸರ್, ನೋವು ತಿಂತಾ ಇದ್ದೀರಿ ಸರ್.
ಓಕೆ.
ಐತೆ. ಅದರಲ್ಲೂ ಜನರ ಮಧ್ಯದಲ್ಲಿ ಯಾರಿಗೂ ಆ ತೊಂದರೆ ಆಗಬಾರ್ದು, ನಮ್ಮ ಥರ ಅವರು ಒಂದು ಒಳ್ಳೆ ರೀತಿಯಲ್ಲಿ ಇರ್ಬೇಕಂತ ನಾವು ಆಶಾಭಾವನೆ ಐತೆ ಸರ್.
ಆಶಾಭಾವನೆ ಒಳ್ಳೆಯ ಸರ್. ಆಮೇಲೆ ಮೂರನೇದಾಗಿ ಹೋರಾಟ ಅಂತ ಹೇಳಿದ್ದಾರೆ, ಆ ಹೋರಾಟ ಅಂತ ಹೇಳಿದ್ದಾರೆ ಬಾಬಾ ಸಾಹೇಬ್ ಬಿಆರ್ ಅಂಬೇಡ್ಕರ್ ಅವರು.
ಖಂಡಿತ.
ಸೊ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೋರಾಟದಿಂದ ಆವತ್ತು ಇವತ್ತಿಗೂ ಸಹ ನಮ್ಮ ಅವರ ಹೋರಾಟ ಮುಖಾಂತರ ಇವತ್ತು ನಾವು ಬೆಳಕಲ್ಲಿ ಬಂದಿದ್ದೀವಿ.
ಖಂಡಿತ.
ಆದರೆ ನಮ್ಮವರು ಹೋರಾಟ ಅಂತ ಹೇಳ್ಕೊಂಡು ಹಲವಾರು ಸಂಘಟನೆಗಳಲ್ಲಿ, ನಾನು ಒಂದು ಹೆಸರು ಹೇಳ್ತಾ ಇಲ್ಲ, ಇವತ್ತು ಏನಾಗ್ತಿದೆ, ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ಸ್ ಅಲ್ಲಿ ನೋಡ್ತಾ ಇದ್ದಾರೆ ಏನಂದ್ರೆ, ಹೋರಾಟ ಎಲ್ಲ ಮಾರಾಟ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಖಂಡಿತ ಸರ್.
ಸೊ ಇವತ್ತು ನೈತಿಕತೆಯಲ್ಲಿ ಹೋರಾಟ ಮಾಡ್ತಾ ಇರುವಂತಹ ಕೆಲವರಿಗೆ, ಸಮಾಜದಲ್ಲಿ ಒಳ್ಳೆಯವರಿದ್ದಾರೆ.
ಖಂಡಿತ. ಹೌದು ಸರ್.
ಎಲ್ಲರೂ ನಾವು ಕೆಟ್ಟ ರೀತಿಯಾಗಲ್ಲ.
ಖಂಡಿತ.
ಆದ್ರೆ ಇವತ್ತು ಏನಾಗಿದೆ ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟ ಅಂದ್ರೆ ಮಾರಾಟವನ್ನು ಕಾಣೋದು ದೃಷ್ಟಿಯಲ್ಲಿ ನೋಡ್ತಾ ಇದಾರೆ ಅಂತ ನನಗೆ ಒಂದು ಎಲ್ಲೋ ಒಂದು ಕಡೆ ಮೂಡ್ತಾ ಇದೆ. ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಅದು ಸತ್ಯವಾದ ಮಾತೇ ಹೇಳಿದ್ದೀರಾ ಸರ್. ಇವಾಗ ಇವರು ಸಂಘಟನೆ ಅಂತ ಕಟ್ಟಿದ ಮೇಲೆ ಒಂದು ಮತ ಚಲಾಯಿಸುವಾಗ ಮತವೆಂಬುದು ಒಂದು ಅವರ ಮನೆಯ ಹೆಣ್ಮಗಳು ಇದ್ದಂಗೆ, ಅದನ್ನು ಯಾರಿಗೂ ಮಾರ್ಕೋಬಾರ್ದು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ. ಒಂದು ದಿನ ಅವ್ರ ಸಂತೋಷಕ್ಕಾಗಿ ಒಂದು ಮತವನ್ನು ಮಾರ್ಕೊಂಡ್ಬಿಡ್ತಾರೆ. 5 ವರ್ಷಕ್ಕೆ ಆ ಒಂದು ದಿನ ಖುಷಿಗೋಸ್ಕರ 5 ವರ್ಷ ಇವರು ಎಷ್ಟು ತಗೊಳ್ತಾರೋ ಅಷ್ಟು ದುಡ್ಡನ್ನು ಅವರೇ ಖರ್ಚು ಮಾಡ್ತಾ ಇದ್ದಾರೆ ಅಂತ ಇನ್ನೂ ಅವರಿಗೆ ಗೊತ್ತಿಲ್ಲ. ಆದರೆ ಸಮಾಜದಲ್ಲಿ ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ಈ ಸ್ಥಿತಿಯಲ್ಲಿ ಯಾವ ರೀತಿಯಲ್ಲಿ ಐತಂತ ಎಲ್ಲರಿಗೂ ಗೊತ್ತು. ಅದ್ರ ಬಗ್ಗೆ ಹೋರಾಟ ಮಾಡಬೇಕು, ಸಮಾಜಕ್ಕೆ ಒಂದು ನ್ಯಾಯ ನೀತಿಯನ್ನು ನಾವು ಕೊಡಬೇಕಂತಲೇ ಸಂಘಟನೆ ಕಟ್ಟಿರೋದು ಸರ್. ಇದರಲ್ಲಿ ಕೆಲವರು ಆ ಕಡೆ ಈ ಕಡೆ ಜರುಗ್ತಾವ್ರೆ, ಅವ್ರಿಗೆ ಸರಿಯಾದ ರೀತಿಯಲ್ಲಿ ನಾವು ತರಬೇಕು. ಅವ್ರು ಬೇರೆಯವ್ರು ಯಾರಿಲ್ಲ, ನಮ್ಮ ಅಣ್ಣ ತಮ್ಮಂದಿರು ಅಂತ ನಾವು ಅವ್ರಿಗೆ ಸೇರ್ಬೇಕಂತಾನೆ ದ್ರಾವಿಡ ಸ್ವಾಭಿಮಾನಿ ಸೇನೆ ಸಂಘಟನೆ ನಾವಿದ್ದೀರಿ ಸರ್.
ಓಕೆ ಸರ್, ಇಷ್ಟೊತ್ತು ತಮ್ಮ ಅಮೂಲ್ಯವಾದ ಸಮಯವನ್ನು ಕೊಟ್ಟು ನಮ್ಮ ಮುಂದೆ ಮಾತನಾಡಿದ್ದಾರೆ ಪಾರ್ಥಿಬನ್ ಸರ್ ಅವರು. ತಮಗೆ ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್. ಕೊನೆಯದಾಗಿ ಒಂದು ಮಾತು.